ಹೇಳ್ತಾರೆ, ಇಲ್ಲ ಪ್ರಧಾನಮಂತ್ರಿ ಅಭ್ಯರ್ಥಿ ನಮ್ಮ ಈ ಬಾರಿ Narendra Modi ಅಂತೇಳಿ. ನಾವು ಇದನ್ನೆಲ್ಲ ನಿರೀಕ್ಷೆ, ಕೆಲವು ವಿಶೇಷಗಳನ್ನು ನಿರೀಕ್ಷೆ ಮಾಡ್ತಾ ಇದ್ದದ್ದು ಪ್ರತಿ ಸಲ ಕೂಡ ಭಾರತ ದೇಶದಲ್ಲಿ ಆದಂಥ ಕೆಲವು ದೊಡ್ಡ ದೊಡ್ಡ ಘಟನಾವಳಿಗಳ ಅದೇ ಥರ ಆಗಿರುವಂಥದ್ದು. ಎಸ್, ಈಗ ನಂಬರ್ 1 ತಗೊಳ್ಳಿ please.
ಈಗ
Welcome
Divith.
Divith.
Divith. Total number
okay.
Okay, BJP ಈಗ 48 ಕ್ಷೇತ್ರಗಳಲ್ಲಿ
70 ಕ್ಷೇತ್ರಗಳ ಪೈಕಿ.
ಮುನ್ನಡೆ.
ಮುನ್ನಡೆ ಇದೆ, ಒಟ್ಟು 70 ಕ್ಷೇತ್ರಗಳಲ್ಲಿ. ಜೊತೆಗೆ ಇನ್ನು ಆಪ್ 21. ಅಂದರೆ ಆಗಲೇ ಹೇಳ್ತಾ ಇದ್ರು ಸರ್ ಡೆಸ್ಕಲ್ಲಿ, ಆಪನ್ನೇ ಗುಡಿಸಿದ ಪರಕೆ ಅಂತ, ತನ್ನ ಪಕ್ಷವನ್ನೇ ತಾನೇ ಗುಡಿಸ್ಕೊಳ್ತಾನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕಾಂಗ್ರೆಸ್ ಕೇವಲ 6% ಮತವನ್ನು ಗಳಿಸಿ ಒಂದು ಕ್ಷೇತ್ರದಲ್ಲಿ ಮಾತ್ರ ಮುನ್ನಡೆ ಇದೆ. ಅದರ್ಸ್ 0. ದೆಹಲಿ ದಂಗಲ್ನಲ್ಲಿ 70 ಕ್ಷೇತ್ರಗಳಲ್ಲಿ BJP 48 ಕ್ಷೇತ್ರಗಳ ಮುನ್ನಡೆ ಸಾಧಿಸುವ ಮುಖಾಂತರ ಈ ಬಾರಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿ ಕಾಣ್ತಾ ಇದೆ.
ಆ್ಯಂಟಿ ಇನ್ಕಂಬೆನ್ಸಿ ಅನ್ನೋದು ಅಲ್ಲಿ ಒಂದು ಭಾಳ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ.
ಹಾ.
ಈ ನಡುವೆ ಕೂಡ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಖುಷಿ ಪಡುತ್ತೆ ನನ್ನ ಪ್ರಕಾರ.
ಹ್ಮ್.
ಯಾಕಂದರೆ ಕಾಂಗ್ರೆಸ್ಗೆ ದೊಡ್ಡ ಥ್ರೆಟ್ ಇರೋದು BJP ಅಲ್ಲ, ಆಮ್ ಆದ್ಮಿ ಪಾರ್ಟಿ. ಅವರೆಲ್ಲೆಲ್ಲಿ ಅಧಿಕಾರಕ್ಕೆ ಬರ್ತಾ ಇದ್ದಾರೋ ಕಾಂಗ್ರೆಸ್ನ ಓಟನ್ನು ತಗೊಂಡು ಅಧಿಕಾರಕ್ಕೆ ಬರ್ತಾ ಇದ್ದಾರೆ.
ಹಾ.
ತಗೊಳ್ಳಿ ಬ್ರೇಕಿಂಗ್.
36 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದೆ BJP. ಸದ್ಯಕ್ಕೆ ಬರ್ತಿರುವಂಥ ಅಪ್ಡೇಟ್, ಚುನಾವಣಾ ಆಯೋಗ ಟ್ರೆಂಡ್ನಲ್ಲಿ ಬಿಜೆಪಿಗೆ ಬಹುಮತ ಸಿಕ್ಕಿರೋದು. 36 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ BJP ಸಾಧಿಸಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ದೆಹಲಿ ಚುನಾವಣೆಯಲ್ಲಿ ಆಪ್ಗೆ ಭಾರಿ ಹಿನ್ನಡೆ ಆಗಿದೆ. ಕೇಜ್ರಿವಾಲ್ ನಿವಾಸಕ್ಕೆ ಆಪ್ ನಾಯಕರು ಆಗಮಿಸ್ತಿದ್ದಾರೆ. ಎಲೆಕ್ಷನ್ನಲ್ಲಿ ಹಿನ್ನಡೆ ಆಗ್ತಿದ್ದಂತೆ ಕೇಜ್ರಿವಾಲ್ ನಿವಾಸಕ್ಕೆ ಆಪ್ ನಾಯಕರು ಭೇಟಿ ಕೊಡ್ತಾ ಇದ್ದಾರೆ. ಹಿನ್ನಡೆ ಪರಾಮರ್ಶೆಗೆ ಮುಂದಾಗಿದ್ದಾರೆ ಆಪ್ ನಾಯಕರು. ದೆಹಲಿ ಚುನಾವಣೆಯಲ್ಲಿ ಆಪ್ಗೆ ಭಾರಿ ಹಿನ್ನಡೆ ಆಗಿರೋದು. ಸರ್, ನೀವಾಗಲೇ ಹೇಳ್ತಾ ಇದ್ರಿ ಸರ್, ಅಂದ್ರೆ ಕೇಜ್ರಿವಾಲ್ ಅವರು ಅವ್ರಿಗೆ ಅವಕಾಶ ಇತ್ತು, ನೀವು 1 BHK ಕತೆ ಹೇಳಿ ಮತ್ತೆ ಅವ್ರು ಯಾವ ರೀತಿ ಬದಲಾದ್ರು ಅಂತ ಹೇಳ್ತಾ ಇದ್ರಿ.
ಹ್ಞೂ ಹ್ಞೂ
ಜೊತೆಗೆ ಅವರು ಜೈಲಿಂದ ಹೊರಬಂದ ನಂತರ ಅವ್ರು ಯಾವಾಗ CM ಸ್ಥಾನವನ್ನು ತ್ಯಜಿಸಿ ಬೇರೆಯವ್ರಿಗೆ ಬಿಟ್ಕೊಟ್ರು, ಆಗೆಲ್ಲ ಅವ್ರ ಸಿಂಪತಿ ಕಾರ್ಡ್ ವರ್ಕೌಟ್ ಆಗ್ಬೋದು ಅನ್ನೋದೇನಾದ್ರು ಅವ್ರ ಮನದಲ್ಲಿ ಇತ್ತ?
ಇಲ್ಲ, ಒಂದು ಎರಡನೇದಾಗಿ ಏನು ಗೊತ್ತಾ, ಭಾವನಾತ್ಮಕವಾಗಿ ಯಾವತ್ತೂ ಆ ಮನುಷ್ಯ ಮಾತಾಡಿರಲಿಲ್ಲ.
ಹಾ.
ಯಮುನೆಯನ್ನು ಭಾವನಾತ್ಮಕ, ಆಮೇಲೆ ಭಾವನಾತ್ಮಕವಾಗಿ ನೀವು ಮಾತಾಡಿದರೆ ಅದಕ್ಕೆ ಅದರ 100 ಪಟ್ಟು ಜಾಸ್ತಿ ಮಾತಾಡೋದಕ್ಕೆ Narendra Modi ಗೊತ್ತಿದೆ.
ಹೌದು, ಭಾವನಾತ್ಮಕವಾಗಿ.
ಭಾವನಾತ್ಮಕ ಮಾತಾಡಿದ್ರೆ 100 ಪಟ್ಟು ಜಾಸ್ತಿ ಗೊತ್ತಿದೆ.
ಹೌದು, ಹಿಂದುತ್ವದ ಅಸ್ತ್ರ.
ಆಯ್ತಾ? ಒಂದು ಯಮುನೆ ವಿಚಾರದಲ್ಲಿ, ಆಮೇಲೆ ಯಮುನೆ ವಿಚಾರಕ್ಕೆ ತಕ್ಕ ಹಾಗೆ ಅವರು ಅದಕ್ಕೆ ಸರಿಯಾದ ಉತ್ತರವನ್ನು ಕೂಡ ಕೊಟ್ಟರು.
ಹ್ಮ್. ಹೌದು.
ಅಂದರೆ ನಿಮ್ಮ ಅರ್ಥ ಏನು? ಹರಿಯಾಣದಲ್ಲಿ ಹರಿತಾ ಇಲ್ವ ಯಮುನೆ? ಆ ಹರಿಯಾಣದಿಂದ ಹರಿದು ಆಮೇಲೆ UP ಹರಿದು ಹರಿಯಾಣದಿಂದ ಹರಿದು ಡೆಲ್ಲಿಗೆ ಬರ್ತಾ ಇರೋದು, ಅದರ ಅರ್ಥ ಏನು? ನನಗೂ ವಿಷ ಹಾಕಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಮತ್ತೊಂದು, ಆಮೇಲೆ ಅದೇ ದಿವಸ ಎಲ್ಲಿ ಯಮುನಾ ನದಿ, ಗಂಗಾ ನದಿ ಮತ್ತು ಸರಸ್ವತಿ ನದಿ ಒಗ್ಗೂಡುತ್ತೋ ಅಲ್ಲಿ ಪವಿತ್ರ ಸ್ನಾನವನ್ನು ಕೂಡ ಮಾಡಿದರು. ಇವೆಲ್ಲದರ ಹೊರತಾಗಿ ಒಂದು ಆ್ಯಂಟಿ ಇನ್ಕಂಬೆನ್ಸಿ ಖಂಡಿತವಾಗ್ಲೂ ಆಗೇ ಆಗುತ್ತೆ. 3 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವರು 12 ವರ್ಷಗಳ ಕಾಲ, 13ರಿಂದ 25, 12 ವರ್ಷಗಳ ಕಾಲ ಮುಖ್ಯಮಂತ್ರಿ, 2 ಬಾರಿ ಪೂರ್ಣವಾದ ಮುಖ್ಯಮಂತ್ರಿ, 2 ವರ್ಷಗಳ ಕಾಲ
ಹಾ.
ಕಾಂಗ್ರೆಸ್ ಜೊತೆ ಕೂಡಿ ಮಾಡಿದಂಥ ಮುಖ್ಯಮಂತ್ರಿ ಸ್ಥಾನ ಒಂದು ಆ್ಯಂಟಿ ಇನ್ಕಂಬೆನ್ಸಿ. ಆಮೇಲೆ ಅದೇ ಖದರನ್ನು, ಯಾಕಂತಂದರೆ ನೀವು ಫ್ರೀ ಬೀಸ್ ಕೊಟ್ಟಾಗ ವೆರಿ ಫಸ್ಟ್ ಟೈಮ್ ಭಾಳ ಆಶ್ಚರ್ಯ ಆಯಿತು. ಆಮೇಲೆ BJP Congress ಈಗ ಯಾರು ಬಂದರೂ ಕೂಡ 30,000 ರೂಪಾಯಿ ಬಂದೇ ಬರುತ್ತೆ ನಿಮಗೆ. ಇವರು 2100 ಹಾಕಿದ್ರು, ಅವ್ರು 2500 ಮಾಡಿದ್ರು. LPG 500 ಮಾಡಿದ್ರು, ಅವರು ಮಾಡಿದ್ರು. ನಿಮಗೆ ಟಕ್ಕರಿಗೆ ಟಕ್ಕರೇ ಕೊಡಬೇಕಾ?
ಸರ್, ಇದರಲ್ಲಿ ಫ್ರೀ ಬೀಸ್ ಅಂತ ಬಂದಾಗ ಎಲ್ಲೊಂದ್ ಕಡೆ ಹುಲಿ ಸವಾರಿ ಆಗ್ತಾ ಇದೆ. ಹೋಗ್ತಾ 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 ಎಲ್ಲಿಗೆ ಹೋಗಿ ಮುಟ್ಟತ್ತಿದ್ದು, ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಹುಲಿ ಸವಾರಿ ಆಗ್ಬಿಡುತ್ತೆ, ಅದನ್ನ ಬಿಡಕ್ಕೆ ಬರಲ್ಲ, ಇಳಿಯಕ್ಕೆ ಬರಲ್ಲ ಅದರಿಂದ. ಸೊ ಪಕ್ಷಗಳು ಈ ಕರ್ನಾಟಕದಲ್ಲೇ ನಾವು ನೋಡೋದಾದ್ರೆ ಉದಾಹರಣೆಗೆ ಈಗ ಫ್ರೀ ಬಸ್ ಕೊಡೋ ಅಂಥದ್ದು ಯಾವ ರೀತಿನಲ್ಲಿ ಅದು ಭಾರ ಆಗ್ತಾ ಇದೆ ಅಂದ್ರೆ ಅದು ಇಡೀ ಇದನ್ನೇ ಮುಳುಗ್ಸುತ್ತಾ, ಸಾರಿಗೆ ವ್ಯವಸ್ಥೆನ ಮುಳುಗ್ಸುತ್ತಾ, ಸಾರಿಗೆ ಅರ್ಥವ್ಯವಸ್ಥೆನ ಮುಳುಗ್ಸುತ್ತಾ ಅನ್ನೋವರಿಗೆ ಪರಿಸ್ಥಿತಿ ಬಂದಿದೆ ಅಂತ. ಸೊ ಡೆಲ್ಲಿನಲ್ಲಿ ಇದನ್ನ ಆಮ್ ಆದ್ಮಿ ಪಾರ್ಟಿ ಆರಂಭ ಮಾಡಿದ ರೀತಿ ಬೇರೆನೇ ಇತ್ತು. ಅಲ್ಲಿ ಆ ಜನಗಳಿಗೆ ಸಹಾಯ ಆಗ್ಲಿ ಅನ್ನುವ ಏಕೈಕ ಉದ್ದೇಶದಿಂದ ಅದೊಂದು ಲಿಮಿಟೆಡ್ ಸ್ಟೈಲ್ ಅಲ್ಲಿ ಶುರು ಮಾಡಿದ್ರು.
ಹೌದು,
ಆ ನಂತರ ಎಕ್ಸ್ಪ್ಯಾಂಡ್ ಆಗ್ತಾ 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 ಈಗ ಪ್ಯಾಷನ್ ಮೂರು ಪಕ್ಷಗಳು ಫ್ರೀ ಬೀಸ್ ಕೊಡ್ಲೇಬೇಕು ಅಂತ ಜನಕ್ಕೆ ಹೆಂಗಾಗೋಗಿದೆ ಅಂದ್ರೆ ಯಾರು
ಅದು ಪ್ಯಾಷನ್ ಆಗ್ಬಿಡುತ್ತೆ, ಈಗ ಫ್ಯಾಷನ್ ಆಗ್ಬಿಡುತ್ತೆ.
ಅಲ್ಲ, ಜಾತಿ ಆಧಾರದಲ್ಲಿ ಗೆಲ್ತಾ ಇತ್ತು ಪಕ್ಷಗಳು, ಈಗ ಗ್ಯಾರಂಟಿ ಇಲ್ಲ ಅಂದ್ರೆ ಗೆಲ್ಲಕ್ಕಾಗಲ್ಲ ಅನ್ನುವಂತ ಪರಿಸ್ಥಿತಿ ಬಂದಿದೆ ಅಂತ ಒಂದು ಅಪ್ಡೇಟ್ ಇದೆ.
ಪಕ್ಕ.
ಆಡಳಿತ ವಿರೋಧಿ ಅಲೆಗೆ ಕೊಚ್ಚಿ ಹೋಗಿದೆ AAP ಅಂತ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕೇಸರಿಯ ಸುನಾಮಿ, ಆಡಳಿತ ವಿರೋಧಿ ಅಲೆಗೆ ಕೊಚ್ಚಿ ಹೋದ್ರು ಕೇಜ್ರಿವಾಲ್ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕೇಸರಿಯ ಸುನಾಮಿ 70 ಕ್ಷೇತ್ರಗಳ ಪೈಕಿ ಸರಿಸುಮಾರು 50 ಕ್ಷೇತ್ರಗಳಲ್ಲಿ ಕಮಾಲ್ ಮಾಡ್ತಾ ಇದೆ ಬಿಜೆಪಿ. ಅಂದ್ರೆ ಭ್ರಷ್ಟಾಚಾರಕ್ಕೆ ಬೇಸತ್ತು ಹೋಗಿದ್ದಾರೆ ಆ ಭಾಗದ ಜನ ಅನ್ನೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಭ್ರಷ್ಟಾಚಾರದ ಆರೋಪದಲ್ಲಿ ಜೈಲಿಗೆ ಹೋದ್ರು, ಬಟ್ ಜೈಲಲ್ಲಿದ್ರು ಕೂಡ ರಾಜೀನಾಮೆ ಕೊಡ್ಲಿಲ್ಲ. ಅಲ್ಲಿಂದ ಅಧಿಕಾರವನ್ನ ನಡೆಸ್ತೀನಿ, ಇಲ್ಲಿಂದಲೇ ನಾನು ಸರ್ಕಾರವನ್ನ ನಡೆಸ್ತೀನಿ ಅನ್ನುವಂತ ಧೋರಣೆ ಜನರನ್ನ ಬೇಸರಕ್ಕೀಡು ಮಾಡ್ತಾ ಅನ್ನೋದು ಕೂಡ ಪ್ರಶ್ನೆ.
ದೆಹಲಿ ಚುನಾವಣೆ ಈ ಸಾರಿ ಬಹಳ ಮುಖ್ಯವಾಗಿ ಟ್ರಸ್ಟ್ ಮತ್ತೆ ಕಮಿಟ್ಮೆಂಟ್ ಈ ಎರಡೂ ಗ್ರೌಂಡ್ಗಳ ಮೇಲೆ ನಡೆದಿದೆ ಅನ್ನೋದ್ರಲ್ಲಿ
ಹಾ,
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಯಾವುದೇ ರೀತಿಯ ವ್ಯತ್ಯಾಸ ಇಲ್ಲ ಮತ್ತು ಸಂಶಯ ಇಲ್ಲ ಅಂತ ಅನ್ಸುತ್ತೆ.
ಹೇಳಿ. ಹ್ಞೂ ಹ್ಞೂ ಹ್ಞೂ
ಟ್ರಸ್ಟ್ ವಿಚಾರ ಬಂದಾಗ ಯಾವ ರೀತಿ ಇವರು ಲೋಕಸಭೆ ಚುನಾವಣೆ ಅಂತ ಬಂದಾಗ ಮೋದಿ ವಿರುದ್ಧ ನಾವು ಹೋರಾಟ ಮಾಡಬೇಕು ಅಂತ ಅಂದ್ ಬಂದಾಗ ಇಂಡಿ ಒಕ್ಕೂಟದ ಜೊತೆ ಕೈ ಜೋಡಿಸ್ತಾರೆ, Rahul Gandhi ಯನ್ನ ಹಾಡಿ ಹೊಗಳ್ತಾರೆ, Rahul Gandhi ಸೋನಿಯಾ ಗಾಂಧಿ ಹಂಗೆ ಹಿಂಗೆ ಅಂತ ಹೇಳ್ತಾರೆ.
ಹೌದು.
ವಿಧಾನಸಭೆ ಬಂದಾಗ ಅವರೇ ಬೇಡ ಆಗೋದ್ರು.
ಇನ್ನ ಕಮಿಟ್ಮೆಂಟ್ ವಿಚಾರ ಬಂದಾಗ ಕೂತಲ್ಲಿ ನಿಂತಲ್ಲಿ ಇದೇ ಕೇಜ್ರಿವಾಲ್ ಹೇಳಿದ್ದೇನು, ಭ್ರಷ್ಟಾಚಾರಕ್ಕೆ ಖಿಲಾಫ್ ಲಡುಂಗ್.
ಹ್ಮ್
ಹೇಳ್ತಾರೆ ಇಲ್ಲ ಪ್ರಧಾನಮಂತ್ರಿ ಅಭ್ಯರ್ಥಿ ನಮ್ಮ ಈ ಬಾರಿ Narendra Modi ಅಂತೇಳಿ. ನಾವು ಇದನ್ನೆಲ್ಲ ನಿರೀಕ್ಷೆ, ಕೆಲವು ವಿಶೇಷಗಳನ್ನು ನಿರೀಕ್ಷೆ ಮಾಡ್ತಾ ಇದ್ದದ್ದು ಪ್ರತಿ ಸಲ ಕೂಡ ಭಾರತ ದೇಶದಲ್ಲಿ ಆದಂಥ ಕೆಲವು ದೊಡ್ಡ ದೊಡ್ಡ ಘಟನಾವಳಿಗಳ ಅದೇ ಥರ ಆಗಿರುವಂಥದ್ದು. ಎಸ್, ಈಗ ನಂಬರ್ 1 ತಗೊಳ್ಳಿ please.
ಈಗ
Welcome
Divith,
Divith
Divith. Total number
okay
Okay, BJP ಈಗ 48 ಕ್ಷೇತ್ರಗಳಲ್ಲಿ
70 ಕ್ಷೇತ್ರಗಳ ಪೈಕಿ.
ಮುನ್ನಡೆ.
ಮುನ್ನಡೆ ಇದೆ, ಒಟ್ಟು 70 ಕ್ಷೇತ್ರಗಳಲ್ಲಿ. ಜೊತೆಗೆ ಇನ್ನು ಆಪ್ 21. ಅಂದರೆ ಆಗಲೇ ಹೇಳ್ತಾ ಇದ್ರು ಸರ್ ಡೆಸ್ಕಲ್ಲಿ, ಆಪನ್ನೇ ಗುಡಿಸಿದ ಪೊರಕೆ ಅಂತ ತನ್ನ ಪಕ್ಷವನ್ನೇ ತಾನೇ ಗುಡಿಸ್ಕೊಳ್ತಾ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಕಾಂಗ್ರೆಸ್ ಕೇವಲ 6% ಮತವನ್ನು ಗಳಿಸಿ ಒಂದು ಕ್ಷೇತ್ರದಲ್ಲಿ ಮಾತ್ರ ಮುನ್ನಡೆ ಇದೆ. ಅದರ್ಸ್ 0. ದೆಹಲಿ ದಂಗಲ್ನಲ್ಲಿ 70 ಕ್ಷೇತ್ರಗಳಲ್ಲಿ ಬಿಜೆಪಿ 48 ಕ್ಷೇತ್ರಗಳ ಮುನ್ನಡೆ ಸಾಧಿಸುವ ಮುಖಾಂತರ ಈ ಬಾರಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿಯುವಲ್ಲಿ ಯಶಸ್ವಿಯಾಗಿ ಕಾಣ್ತಾ ಇದೆ.
ಆ್ಯಂಟಿ ಇನ್ಕಂಬೆನ್ಸಿ ಅನ್ನೋದು ಅಲ್ಲಿ ಒಂದು ಭಾಳ ದೊಡ್ಡ ಮಟ್ಟದಲ್ಲಿ ಕಾಣ್ತಾ ಇದೆ.
ಹಾ
ಈ ನಡುವೆ ಕೂಡ ಕಾಂಗ್ರೆಸ್ ಸ್ವಲ್ಪ ಮಟ್ಟಿಗೆ ಖುಷಿ ಪಡುತ್ತೆ ನನ್ನ ಪ್ರಕಾರ. ಯಾಕಂದರೆ ಕಾಂಗ್ರೆಸ್ಗೆ ದೊಡ್ಡ ಥ್ರೆಟ್ ಇರೋದು BJP ಅಲ್ಲ, ಆಮ್ ಆದ್ಮಿ ಪಾರ್ಟಿ. ಅವರೆಲ್ಲೆಲ್ಲಿ ಅಧಿಕಾರಕ್ಕೆ ಬರ್ತಾ ಇದ್ದಾರೋ ಕಾಂಗ್ರೆಸ್ನ ಓಟನ್ನು ತಗೊಂಡು ಅಧಿಕಾರಕ್ಕೆ ಬರ್ತಾ ಇದ್ದಾರೆ.
ಹಾ
ತಗೊಳ್ಳಿ ಬ್ರೇಕಿಂಗ್.
36 ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದೆ ಬಿಜೆಪಿ. ಸದ್ಯಕ್ಕೆ ಬರ್ತಿರುವಂಥ ಅಪ್ಡೇಟ್, ಚುನಾವಣಾ ಆಯೋಗ ಟ್ರೆಂಡ್ನಲ್ಲಿ ಬಿಜೆಪಿಗೆ ಬಹುಮತ ಸಿಕ್ಕಿರೋದು. 36 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಬಿಜೆಪಿ ಸಾಧಿಸಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ದೆಹಲಿ ಚುನಾವಣೆಯಲ್ಲಿ ಆಪ್ಗೆ ಭಾರಿ ಹಿನ್ನಡೆ ಆಗಿದೆ. ಕೇಜ್ರಿವಾಲ್ ನಿವಾಸಕ್ಕೆ ಆಪ್ ನಾಯಕರು ಆಗಮಿಸುತ್ತಿದ್ದಾರೆ. ಎಲೆಕ್ಷನ್ನಲ್ಲಿ ಹಿನ್ನಡೆ ಆಗ್ತಿದ್ದಂತೆ ಕೇಜ್ರಿವಾಲ್ ನಿವಾಸಕ್ಕೆ ಆಪ್ ನಾಯಕರು ಭೇಟಿ ಕೊಡ್ತಾ ಇದ್ದಾರೆ. ಹಿನ್ನಡೆ ಪರಾಮರ್ಶೆಗೆ ಮುಂದಾಗಿದ್ದಾರೆ ಆಪ್ ನಾಯಕರು. ದೆಹಲಿ ಚುನಾವಣೆಯಲ್ಲಿ ಆಪ್ಗೆ ಭಾರಿ ಹಿನ್ನಡೆ ಆಗಿರೋದು. ಸರ್, ನೀವಾಗಲೇ ಹೇಳ್ತಾ ಇದ್ರಿ ಸರ್, ಅಂದ್ರೆ ಕೇಜ್ರಿವಾಲ್ ಅವರು ಅವ್ರಿಗೆ ಅವಕಾಶ ಇತ್ತು, ನೀವು 1 BHK ಕತೆ ಹೇಳಿ ಮತ್ತೆ ಅವ್ರು ಯಾವ ರೀತಿ ಬದಲಾದ್ರು ಅಂತ ಹೇಳ್ತಾ ಇದ್ರಿ. ಜೊತೆಗೆ ಅವರು ಜೈಲಿಂದ ಹೊರಬಂದ ನಂತರ ಅವ್ರು ಯಾವಾಗ CM ಸ್ಥಾನವನ್ನು ತ್ಯಜಿಸಿ ಬೇರೆಯವ್ರಿಗೆ ಬಿಟ್ಕೊಟ್ರೆ ಆಗೆಲ್ಲ ಅವ್ರ ಸಿಂಪತಿ ಕಾರ್ಡ್ ವರ್ಕೌಟ್ ಆಗ್ಬೋದು ಅನ್ನೋದೇನಾದ್ರು ಅವ್ರ ಮನದಲ್ಲಿ ಇತ್ತ?
ಇಲ್ಲ, ಒಂದು ಎರಡನೇದಾಗಿ ಏನು ಗೊತ್ತಾ, ಭಾವನಾತ್ಮಕವಾಗಿ ಯಾವತ್ತೂ ಆ ಮನುಷ್ಯ ಮಾತಾಡಿರಲಿಲ್ಲ.
ಹಾ
ಯಮುನೆಯನ್ನು ಭಾವನಾತ್ಮಕ, ಆಮೇಲೆ ಭಾವನಾತ್ಮಕವಾಗಿ ನೀವು ಮಾತಾಡಿದರೆ ಅದಕ್ಕೆ ಅದರ 100 ಪಟ್ಟು ಜಾಸ್ತಿ ಮಾತಾಡೋದಕ್ಕೆ Narendra Modi ಗೊತ್ತಿದೆ.
ಹೌದು, ಭಾವನಾತ್ಮಕವಾಗಿ.
ಭಾವನಾತ್ಮಕ ಮಾತಾಡಿದ್ರೆ 100 ಪಟ್ಟು ಜಾಸ್ತಿ ಗೊತ್ತಿದೆ.
ಹೌದು, ಹಿಂದುತ್ವದ ಅಸ್ತ್ರ.
ಆಯ್ತಾ? ಒಂದು ಯಮುನೆ ವಿಚಾರದಲ್ಲಿ, ಆಮೇಲೆ ಯಮುನೆ ವಿಚಾರಕ್ಕೆ ತಕ್ಕ ಹಾಗೆ ಅವರು ಅದಕ್ಕೆ ಸರಿಯಾದ ಉತ್ತರವನ್ನು ಕೂಡ ಕೊಟ್ಟರು.
ಹೌದು.
ಅಂದರೆ ನಿಮ್ಮ ಅರ್ಥ ಏನು? ಹರಿಯಾಣದಲ್ಲಿ ಹರಿತಾ ಇಲ್ವ ಯಮುನೆ? ಆ ಹರಿಯಾಣದಿಂದ ಹರಿದು ಆಮೇಲೆ UP ಹರಿದು ಹರಿಯಾಣದಿಂದ ಹರಿದು ಡೆಲ್ಲಿಗೆ ಬರ್ತಾ ಇರೋದು, ಅದರ ಅರ್ಥ ಏನು? ನನಗೂ ವಿಷ ಹಾಕಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ. ಮತ್ತೊಂದು, ಆಮೇಲೆ ಅದೇ ದಿವಸ ಎಲ್ಲಿ ಯಮುನಾ ನದಿ, ಗಂಗಾ ನದಿ ಮತ್ತು ಸರಸ್ವತಿ ನದಿ ಒಗ್ಗೂಡುತ್ತೋ ಅಲ್ಲಿ ಪವಿತ್ರ ಸ್ನಾನವನ್ನು ಕೂಡ ಮಾಡಿದರು. ಇವೆಲ್ಲದರ ಹೊರತಾಗಿ ಒಂದು ಆ್ಯಂಟಿ ಇನ್ಕಂಬೆನ್ಸಿ ಖಂಡಿತವಾಗ್ಲೂ ಹಾಗೇ ಆಗುತ್ತೆ. 3 ಬಾರಿ ಮುಖ್ಯಮಂತ್ರಿ ಆಗಿದ್ದಂಥವರು 12 ವರ್ಷಗಳ ಕಾಲ, 13ರಿಂದ 25, 12 ವರ್ಷಗಳ ಕಾಲ ಮುಖ್ಯಮಂತ್ರಿ, 2 ಬಾರಿ ಪೂರ್ಣವಾದ ಮುಖ್ಯಮಂತ್ರಿ, 2 ವರ್ಷಗಳ ಕಾಲ ಕಾಂಗ್ರೆಸ್ ಜೊತೆ ಕೂಡಿ ಮಾಡಿದಂಥ ಮುಖ್ಯಮಂತ್ರಿ ಸ್ಥಾನ, ಒಂದು ಆ್ಯಂಟಿ ಇನ್ಕಂಬೆನ್ಸಿ.
ಹಾ
ಆಮೇಲೆ ಅದೇ ಖದರನ್ನು, ಯಾಕಂತಂದರೆ ನೀವು ಫ್ರೀ ಬೀಸ್ ಕೊಟ್ಟಾಗ ವೆರಿ ಫಸ್ಟ್ ಟೈಮ್ ಭಾಳ ಆಶ್ಚರ್ಯ ಆಯಿತು. ಆಮೇಲೆ BJP Congress ಈಗ ಯಾರು ಬಂದರೂ ಕೂಡ 30,000 ರೂಪಾಯಿ ಬಂದೇ ಬರುತ್ತೆ ನಿಮಗೆ.
ಇವರು 2100 ಹಾಕಿದ್ರು, ಅವ್ರು 2500 ಮಾಡಿದ್ರು. LPG 500 ಮಾಡಿದ್ರು, ಅವರು ಮಾಡಿದ್ರು. ನಿಮಗೆ ಟಕ್ಕರಿಗೆ ಟಕ್ಕರೇ ಕೊಡಬೇಕಾ?
ಸರ್, ಇದರಲ್ಲಿ ಫ್ರೀ ಬೀಸ್ ಅಂತ ಬಂದಾಗ ಎಲ್ಲ ಒಂದ್ ಕಡೆ ಹುಲಿ ಸವಾರಿ ಆಗ್ತಾ ಇದೆ. ಹೋಗ್ತಾ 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 ಎಲ್ಲಿಗೆ ಹೋಗಿ ಮುಟ್ಟತ್ತಿದ್ದು, ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಹುಲಿ ಸವಾರಿ ಆಗ್ಬಿಡುತ್ತೆ, ಅದನ್ನ ಬಿಡಕ್ಕೆ ಬರಲ್ಲ, ಇಳಿಯಕ್ಕೆ ಬರಲ್ಲ ಅದರಿಂದ. ಸೊ ಪಕ್ಷಗಳು ಈ ಕರ್ನಾಟಕದಲ್ಲೇ ನಾವು ನೋಡೋದಾದ್ರೆ ಉದಾಹರಣೆಗೆ ಈಗ ಫ್ರೀ ಬಸ್ ಕೊಡೋ ಅಂಥದ್ದು ಯಾವ ರೀತಿನಲ್ಲಿ ಅದು ಭಾರ ಆಗ್ತಾ ಇದೆ ಅಂದ್ರೆ ಅದು ಇಡೀ ಇದನ್ನೇ ಮುಳುಗ್ಸುತ್ತಾ, ಸಾರಿಗೆ ವ್ಯವಸ್ಥೆನ ಮುಳುಗ್ಸುತ್ತಾ, ಸಾರಿಗೆ ಅರ್ಥವ್ಯವಸ್ಥೆನ ಮುಳುಗ್ಸುತ್ತಾ ಅನ್ನೋವರಿಗೆ ಪರಿಸ್ಥಿತಿ ಬಂದಿದೆ ಅಂತ. ಸೊ ಡೆಲ್ಲಿನಲ್ಲಿ ಇದನ್ನ ಆಮ್ ಆದ್ಮಿ ಪಾರ್ಟಿ ಆರಂಭ ಮಾಡಿದ ರೀತಿ ಬೇರೆನೇ ಇತ್ತು. ಅಲ್ಲಿ ಆ ಜನಗಳಿಗೆ ಸಹಾಯ ಆಗ್ಲಿ ಅನ್ನುವ ಏಕೈಕ ಉದ್ದೇಶದಿಂದ ಅದೊಂದು ಲಿಮಿಟೆಡ್ ಸ್ಟೈಲ್ ಅಲ್ಲಿ ಶುರು ಮಾಡಿದ್ರು.
ಹೌದು,
ಆ ನಂತರ ಎಕ್ಸ್ಪ್ಯಾಂಡ್ ಆಗ್ತಾ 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 ಈಗ ಪ್ಯಾಷನ್ ಮೂರು ಪಕ್ಷಗಳು ಫ್ರೀ ಬೀಸ್ ಕೊಡ್ಲೇಬೇಕು ಅಂತ ಜನಕ್ಕೆ ಹೆಂಗಾಗೋಗಿದೆ ಅಂದ್ರೆ ಯಾರು
ಅದು ಪ್ಯಾಷನ್ ಆಗ್ಬಿಡುತ್ತೆ, ಈಗ ಫ್ಯಾಷನ್ ಆಗ್ಬಿಡುತ್ತೆ.
ಅಲ್ಲ, ಜಾತಿ ಆಧಾರದಲ್ಲಿ ಗೆಲ್ತಾ ಇತ್ತು ಪಕ್ಷಗಳು, ಈಗ ಗ್ಯಾರಂಟಿ ಇಲ್ಲ ಅಂದ್ರೆ ಗೆಲ್ಲಕ್ಕಾಗಲ್ಲ ಅನ್ನುವಂತ ಪರಿಸ್ಥಿತಿ ಬಂದಿದೆ ಅಂತ ಒಂದು ಅಪ್ಡೇಟ್ ಇದೆ.
ಪಕ್ಕ.
ಆಡಳಿತ ವಿರೋಧಿ ಅಲೆಗೆ ಕೊಚ್ಚಿ ಹೋಗಿದೆ ಎಎಪಿ ಅಂತ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಕೇಸರಿಯ ಸುನಾಮಿ, ಆಡಳಿತ ವಿರೋಧಿ.